ನಮಸ್ತೆ ಬಂಧುಗಳೇ, Govinda SaviRuchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon press ಮಾಡಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ನಿಮಗೆ ಎಲ್ಲ ಸ್ವೀಟ್ ತಿಂದು ಬೇಸರಾಗಿತ್ತು ಅಂದ್ರೆ ಈ ಸ್ವೀಟ್ ಒಂದ್ಸರ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಹಾಗೆ ಆರೋಗ್ಯಕರವಾಗಿರುವಂಥ ಸ್ವೀಟ್. ಈ ಗೋಧಿ ಹಿಟ್ಟು ಮತ್ತು ಬೆಲ್ಲವನ್ನು ಉಪಯೋಗಿಸಿ ಮಾಡುವಂಥ ಸ್ವೀಟ್ ಬಂಧುಗಳೇ ಸಖತ್ತಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಿನಷ್ಟು ಬೆಲ್ಲ, ಹಾಗೆ ನಾವು ಎಷ್ಟು ಬೆಲ್ಲ ತೊಗೊಂಡ್ರದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಗುಂಜಿಯಷ್ಟು ನೀರು ಕಮ್ಮಿ ಅಷ್ಟು ಹಾಕಿ ಗ್ಯಾಸ್ ಹಚ್ಬಿಟ್ಟು ಈ ಬೆಲ್ಲನ ಕರಗಸಾಕಿಡೋಣ್ರಿ. ಇದು ಯಾಕೆ ನಾವು ಬೆಲ್ಲ ಕರಗಿಸ್ತೀವಿ ಅಂತಂದ್ರೆ ಸೋಸ್ಕೋತೀವ್ರಿ. ಏನು ಬೆಲ್ಲದೊಳಗೆ ಏನಾರ ಕಡ್ಡಿ ಕಸ ಹಳ್ಳು ಇರ್ತೈತಲ್ರಿ, ಅದು ಕ್ಲೀನ್ ಆಗೋಕ್ಕೋಸ್ಕರ ನಾವು ಅದನ್ನು ಕುದಿಸ್ಕೊಂಡು ಮೊದಲ ಸೋಸ್ಕೊಳ್ಳೋಣ್ರಿ. ಈ ಬೆಲ್ಲ ಎಲ್ಲ ಕರಗಿತ್ರಿ. ಇದನ್ನ ನೋಡ್ರಿ ನಾನು ಸೋಸ್ಕೊಳಕತ್ತೀನಿ ರೀ. ಸಾಣಿಗೆ ಇಟ್ಕೋರೆ, ಸಾಣಿಗೆ ಇಟ್ಕೊಂಡು ಸೋಸ್ಕೊಂಬಿಡ್ರಿ. ನೋಡ್ರಿ ಏನೂ ಇಲ್ರಿ, ನನ್ನ ಬೆಲ್ಲದೊಳಗೆ ನೀಟ್ ಐತಿ, ಕ್ಲೀನ್ ಐತೆ. ಆದರೂ ಕೂಡ ಏನರ ಇದ್ರೆ ಅದು ನಾವು ಮಾಡಿರುವಂಥ ಸ್ವೀಟು ಖರಾಬ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸೋಸ್ಕೊಳ್ಳೋದು ಭಾಳ ಉತ್ತಮ ರೀ. ಈಗ ಅದೇ ಪಾತ್ರೆಯೊಳಗೆ ನಾನು ತೊಳ್ಕೊಂಡು ಹಾಕೊಳಕತ್ತೀನಿ ರೀ. ಏನೂ ಇಲ್ಲ ಅಂತಂದರೂ ಕೂಡ ನೀವು ಒಂದ್ಸಾರಿ ಅದನ್ನು ಅದೇ ಪಾತ್ರೆ ಯೂಸ್ ಮಾಡ್ತೀನಿ ಅನ್ನೋರಾದ್ರೆ ಸ್ವಲ್ಪ ತೊಳ್ಕೊಂಡು ಹಾಕೊಳ್ಳೋದು ಭಾಳ ಉತ್ತಮ ರೀ. ಈಗ ನೋಡ್ರಿ ಚಲೋತ್ನಂಗೆ ಕುದಿಸ್ಕೊಂಡಿವ್ರಿ ನಾವಿದೆ ಬೆಲ್ಲದ ನೀರನ್ನು. ಸ್ವಲ್ಪ ಪಾಕ ಬರ್ಬೇಕ್ರಿ, ಇದು ಒಂದೆಳೆ ಪಾಕ ಬರ್ಬೇಕ್ರಿ. ನಾವು ಸಕ್ರೆ ಪಾಕ ಹೆಂಗೆ ತಗೋತೀವಲ್ರಿ ಅಷ್ಟೇ ತೊಗೊಂಡ್ರೆ ಸಾಕ್ರಿ. ಈಗ ಕಾಣಕತ್ತೈತದಿಲ್ರಿ ನಿಮಗೆ ಒಂದೆಳೆ ಪಾಕ, ಒಂದು ದಾರದ ಪಾಕ ಬಂದೈತೆ ನೋಡ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ ಇದೀಗ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನ ಮುಚ್ಚಿಡ್ಬೇಕ್ರೆ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಡೋಣ್ರಿ. ಈಗ ಈ ಏಲಕ್ಕಿ ಪುಡಿ ಹಾಕೋ ಉದ್ದೇಶ ಏನಂತಂದ್ರೆ ನಮ್ಗೆ ಟೇಸ್ಟು ಘಮ ಚೆನ್ನಾಗಿ ಬರ್ತೈತೆ ಅನ್ನೋ ಉದ್ದೇಶದಿಂದ ಏಲಕ್ಕಿ ಪುಡಿಯನ್ನು ಹಾಕೊಳಕತ್ತೀವಿ ರೀ. ಅದು ಸ್ವಲ್ಪ ಸ್ವಲ್ಪ. ಇದನ್ನೀಗ ಮುಚ್ಚಿ ಪಕ್ಕಕ್ಕೆ ಇಟ್ಬಿಡೋಣ್ರಿ. ಇನ್ನು ಮುಂದಿನ ರೆಡಿ ಮಾಡ್ಕೊಳ್ಳೋಣ ಬರ್ರಿ ನಾವು. ಈಗ ಒಂದು ನೋಡ್ರಿ, ಒಂದು ಗ್ಲಾಸಿನಷ್ಟು ಗೋಧಿ ಹಿಟ್ಟು ತೊಗೊಂಡಿನ್ರಿ ನಾನು. ಬೆಲ್ಲ ಒಂದು ಗ್ಲಾಸ್ ತೊಗೊಂಡಿದ್ನದಲ್ರಿ, ಒಂದು ಗ್ಲಾಸ್ ಗೋಧಿ ಹಿಟ್ಟು ರೀ. ಅದಕ್ಕೆ ನೋಡ್ರಿ ಸ್ವಲ್ಪ ಸ್ವಲ್ಪ ಸೋಡಾರ, ಒಂದು ಸ್ವಲ್ಪ ಉಪ್ಪು ರೀ. ನೀವು ಸೋಡಾ ಹಾಕಾಕ ಬೇಕ್ರಿ. ಇದು ಸೋಡಾ ಹಾಕಿದ್ರನ ನಮ್ಗೆ ಪಳ್ಳಾಗತ್ರಿ, ಇಲ್ಲಂದ್ರೆ ಪಳ್ಳಾಗೋದಿಲ್ಲ. ನೀವು ಸೋಡಾ ಹಾಕಿಲ್ಲ ಅಂದ್ರೆ ತುಪ್ಪನೋ ಅಥವಾ ಎಣ್ಣೆನೋ ಇದಕ್ಕಿನ್ನ ಭಾಳ ಹಾಕ್ಬೇಕಾಕತ್ರಿ ನೀವು. ಇದ್ರೊಳಗೆ ನಾವು ಒಂದು ಸೌಟಿನಷ್ಟೇ ಎಣ್ಣೆ ಹಾಕೊಂಡಿನ್ರೆ. ನೀವು ಎಣ್ಣೆ ಬದಲಾಗಿ ತುಪ್ಪ ಹಾಕೋಬೋದು, ಬೆಣ್ಣೆ ಹಾಕೋಬೋದು, ನೀವೇನು ಬೇಕಾದ್ ಹಾಕೋಬೋದು ರೀ. ನಿಮ್ಮ ಮನ್ಯಾಗ ಏನೈತಿ ಅದನ್ನ ಹಾಕೋರಿ, ಏನು ತೊಂದರೆ ಇಲ್ರಿ. ಯಾವ್ದು ಹಾಕಿದ್ರು ಚೆನ್ನಾಗಿ ಬರ್ತೈತಿ. ಈ ನೀಟಾಗಿ ಕಲಸಿ ಹಿಟ್ಟಿನೊಳಗೆ ಉಪ್ಪು, ಎಣ್ಣೆ, ಸೋಡಾ ಚಲೋತ್ನೆ ಮಿಕ್ಸ್ ಆಗ್ಬೇಕ್ರಿ. ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕ್ರಿ, ಅದು ಸ್ವಲ್ಪ ಉಂಡೆ ಆಗ್ಬೇಕ್ರಿ. ಉಂಡೆ ಆಗ್ಬೇಕಂದ್ರೆ ಭಾಳ ಏನು ಉಂಡೆ ಅಲ್ರ, ಈಗ ನಾ ತೋರ್ಸಿದ್ನಲ್ರಿ, ಅಷ್ಟಾದ್ರೆ ಸಾಕ್ರಿ. ಈಗ ಇದ್ರೊಳಗೆ ಸ್ವಲ್ಪ ಸ್ವಲ್ಪನ ನೀರು ಹಾಕೊಂಡು ಹಿಂಗೆ ಚಲೋತ್ನ್ಯಾಗ ನಾವು ಇದನ್ನು ಮಾಡಿ ಕಲಸ್ಕೋಬೇಕ್ರಿ. ಈಗ ಹಿಂಗೆ ಹಗರಕ್ಕೆ ಕಲಸ್ಕೊರಿ ಸ್ವಲ್ಪ ಮೊದಲಿಗೆನ. ಯಾಕಂತಂದ್ರೆ ಮೊದಲಿಗೆ ಒತ್ತಿ ಒತ್ತಿ ಕಲಸ್ಕೊಂಡ್ರೆ ಏನಾಗತ್ತೆ ರೀ, ಹಿಟ್ಟು ಅನ್ನೋದು ಜಿಗುಟು ಬೀಳ್ತೈತ್ರಿ. ಅವಾಗ ನಾವು ಮಾಡಿರುವಂಥ ಸ್ವೀಟ್ ಏನಾಗ್ತೈತಿ, ಗಟ್ಟಿಗೆ ಬರ್ತೈತ್ರಿ, ಪಾಕ ಒಳಗೆ ಹೊಕ್ಕೊಳಂಗಿಲ್ಲ.
ಅದಕ್ಕೆ ನಾವು ಹಿಂಗೆ ಹಗರವಾಗಿನ ಕಲಸ್ಬೇಕ್ರೆ ಮೊದಲು, ಆಮೇಲೆ ನೀವು ಚಲೋತ್ನ್ಯಾಗ ನಾದ್ಕೊಳಿರಂತ. ಫಸ್ಟ್ ನೀವು ಕಲಸ್ಬೇಕಾದ್ರೆ ಹಗರಗನ ಕಲಸ್ಕೊರಿ. ಈಗ ನೋಡ್ರಿ, ಎಲ್ಲಾನು ಒಂದು ಗುಡಿಸ್ಕೊಂಡು ನೀಟಾಗಿ ನಾನು ಕಲಸ್ಕೊಳಕತ್ತೀನಿ ರೀ. ಈಗ ಸರಿ ಸುಮಾರಾಗಿ ನಾವು ಕಲಸ್ಕೊಂಡಿದ್ದು ಹಿಟ್ಟು ಹೆಂಗಿರ್ಬೇಕಂದ್ರೆ ರೀ, ಚಪಾತಿ ಹಿಟ್ಟಿನಕ್ಕಿಂತ ಸಾಫ್ಟ್ ಇರ್ಬೇಕ್ರಿ ಸ್ವಲ್ಪ. ಚಪಾತಿ ಹಿಟ್ಟಿನಷ್ಟು ಇದು ಮಾಡ್ಕೊಳಕ್ಕೆ ಗಟ್ಟಿಗೆ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಇನ್ನೂ ಸ್ವಲ್ಪ ಮೆತ್ತಗಿರ್ಬೇಕ್ರಿ. ನೋಡ್ರಿ, ಈಸಿಯಾಗಿ ನಾವು ಬೆಳ್ಳ ಹಾಕಿದ್ರು ನೋಡ್ರಿ ಈಸಿ ಒಳಗೆ ಹೋಗ್ಬೇಕ್ರಿ ಅವು. ಹಿಂಗೆ ಕಾಣಕತ್ತದಲ್ರಿ, ಇದು ಪರ್ಫೆಕ್ಟ್ ಆಗೈತ್ರಿ. ನಮ್ಮ ಈ ಸ್ವೀಟ್ ಮಾಡ್ಬೇಕಂದ್ರೆ ಇದು ಪರ್ಫೆಕ್ಟ್ ಐತ್ರಿ ಹಿಟ್ಟು. ಈಗ ನೋಡ್ರಿ, ಎಲ್ಲಾನು ಒಂದು ಗುಡಿಸ್ಕೊಂಡು ನಾನು ಏನು ಮಾಡ್ತೀನಂತಂದ್ರೆ ನೋಡ್ರಿ, ನೀರು ನಮಗೆ ಅರ್ಧ ಗ್ಲಾಸ್ ತೊಗೊಂಡಿದ್ನಲ್ರಿ ನೀರು, ಕಾಲು ಗ್ಲಾಸ್ ನೀರು ಹೋಗೈತ್ರಿ ಇದಕ್ಕೆ. ನಾವು ಒಂದು ಗ್ಲಾಸಿಗೆ ಕಾಲು ಗ್ಲಾಸ್ನಷ್ಟು ನೀರನ್ನು ಯೂಸ್ ಮಾಡೀವಿ. ಈಗ ಏನು ಮಾಡೋದ್ರಿ, ಗ್ಯಾಸ್ ಹಚ್ಚಿ ಎಣ್ಣೆ ಬಿಸಿ ಮಾಡಾಕೆ ಇಡೋನ್ರಿ. ಅದು ಎಣ್ಣೆ ಬಿಸಿ ಆಗ್ಬೇಕಲ್ರಿ, ನಾವು ಇದು ರೆಡಿ ಮಾಡುವಾಗ ಎಣ್ಣೆ ಬಿಸಿ ಆಗ್ತೈತ್ರಿ. ಫ್ಲೇಮನ್ನು ಲೋ ಇಟ್ಕೋರಿ, ಹೈ ಇಟ್ಕೊಳಿಕ್ಕೆ ಹೋಗ್ಬ್ಯಾಡ್ರಿ. ನಾವು ಇದು ರೆಡಿ ಮಾಡುವಷ್ಟರೊಳಗಾಗಿ ನಮ್ಮ ಎಣ್ಣೆ ಕರೆಕ್ಟಾಗಿ ಬಿಸಿ ಆಗ್ತೈತ್ರಿ. ಇದು ಒಂದು ಸಾರಿ ಹಿಟ್ಟು ಚಲೋತ್ನ್ಯಾಂಗ ಮಿದ್ಕೋರಿ, ಮಿದ್ಕೊಂಡು ಗುಂಡಕ್ಕೆ ಮಾಡ್ಕೋರಿ. ನಾ ತೊಗೊಂಡಿದ್ದು ಒಂದ ಗ್ಲಾಸ್ ಐತಲ್ರಿ, ಹಾಗಾಗಿ ನಾ ಪೂರಾ ಮಾಡ್ಕೊಳಕತ್ತೀನಿ ರೀ. ನೀವು ಭಾಳ ಇತ್ತಂದ್ರೆ ಸ್ವಲ್ಪ ಸ್ವಲ್ಪನ ಪೋರ್ಷನ್ ತೊಗೊಂಡು ನೀವು ಮಾಡ್ಕೋರಿ. ಈಗ ಇದು ನೋಡ್ರಿ, ನೀಟಾಗಿ ಒತ್ಕೋಬೇಕ್ರಿ. ಬಲ ಹಾಕಿ ಒತ್ತಬೇಡ್ರಿ, ಸ್ವಲ್ಪ ಹಗರಾಗ ಒತ್ಕೋರಿ. ನಾನು ಎಣ್ಣೆ, ತುಪ್ಪ ಮತ್ತು ಹಿಟ್ಟು ಏನೂ ಹಚ್ಚಾಕತ್ತಿಲ್ರಿ, ನಾನು ಹಂಗೆ ಒತ್ತಾಕತ್ತೇನೆ ರೀ. ಲೈಟಾಗಿ ಒತ್ತರೆ ಸ್ವಲ್ಪ ದಪ್ಪನ ಇರಲಿ ರೀ ಇದು. ಈಗ ನಾವು ಇಷ್ಟು ತೊಗೊಂಡೀವ್ರಿ. ಆಮೇಲೆ ನೋಡ್ರಿ, ಯಾವುದೋ ಒಂದು ನಿಮ್ಮ ನೀರಿನ ಬಾಟಲು ಯಾವುದೋ ಒಂದು ಮುಚ್ಚುಳ್ಕಿ ತೊಗೋರಿ. ಇಂಥದ್ದು ಹಿಂಗೆ ಮುಚ್ಚುಳ್ಕಿ ತೊಗೊಂಡು ಏನು ಮಾಡ್ರಿ, ಫಸ್ಟಿಗೆ ಒಂದು ಸ್ವಲ್ಪ ಕಟ್ ಮಾಡ್ಕೊರಿ ಇದನ್ನು. ಇದು ಹಿಂಗೆ ಚಂದ್ರಮಾಕಾರ ಬಂತ್ರಿ. ಈಗ ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಂತ ಬರ್ರಿ. ಈಗ ಏನಾಗತ್ತೆ ರೀ, ನಮ್ಮದು ಸೇಮ ಗೋಡಂಬಿ ಆದಂಗೆ ಆತ್ರಿ. ಈಗ ನೀವು ಯಾವ ಸೇಪನ ಮಾಡ್ಕೋಬೋದ್ರಿ, ಪೇಡ ಸೇಪ್ ಮಾಡ್ಕೊರಿ, ಇಲ್ಲ ಚೌಕ್ ಮಾಡ್ಕೊರಿ, ನಿಮ್ಗೆ ಇಷ್ಟ ಬಂದು ಸೇಪ್ ಮಾಡ್ಕೊರಿ. ನಾ ಈಗ ಗೋಡಂಬಿ ಥರ ಸೇಪ್ ಮಾಡ್ಕೊಳಕತ್ತೀನಿ ರೀ. ಅಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರ, ಎಂಜಾಯ್ ಮಾಡ್ಕೊತ ತಿಂತಾರ ಹಿಂಗಾದ್ರೆ ಅಂತೇಳಿ ನಾನು ಈ ರೀತಿ ಮಾಡ್ಕೊಳಕತ್ತೀನಿ ರೀ. ಈ ಸ್ವೀಟು ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಗೋಧಿ ಹಿಟ್ಟು, ಬೆಲ್ಲ ಮತ್ತು ಇದಕ್ಕೆ ಹಾಕಿದ್ದೇನ್ರಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ರೀ, ನೀರು ರೀ. ಇಷ್ಟಿದ್ರೆ ನಮಗೆ ಸ್ವೀಟ್ ರೆಡಿ ಆಗ್ಬಿಡ್ತೈತ್ರಿ. ಗೋಧಿ ಹಿಟ್ಟಂತೂ ಎಲ್ಲಾರ ಮನ್ಯಾಗ ಇರ್ತೈತ್ರಿ, ಒಂದ್ಸಲ ಟ್ರೈ ಮಾಡಿರಿ. ಈಗ ನಮ್ಮದ್ರು ಇದೆಲ್ಲ ರೆಡಿ ಮಾಡ್ಕೊಳ್ಳೋದ್ರಾಗ ಎಣ್ಣೆ ಕೂಡ ಮೀಡಿಯಮ್ ಹೀಟ್ ಕಾದೈತ್ರಿ. ನಮಗೆ ಮೀಡಿಯಮ್ ಹೀಟ ಬಿಸಿ ಆಗ್ಬೇಕ್ರಿ, ಎಣ್ಣೆ ಜಾಸ್ತಿ ಕಾಯಬಾರ್ದು ನಮಗೆ. ಮೀಡಿಯಮ್ ಹೀಟ್ನೊಳಗೆ ನಾವೇನು ಮಾಡ್ಬೇಕ್ರಿ, ಇವನ್ನ ಒಂದು ಒಂದು ಒಂದೊಂದನ್ನು ಆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಹಾಕಿದ ತಕ್ಷಣ ಮುಟ್ಟಾಕ ಹೋಗ್ಬ್ಯಾಡ್ರಿ, ಅದನ್ನ ತನ್ನಿಂದ ತಾನ ಮೇಲೆ ಎದ್ದೇಳ್ತಾವ್ರಿ ಅವು. ಅವಾಗ ನೀವು ಜಾಲಿ ಸೌಟು ಇಲ್ಲ ಸ್ಪೂನು ಯಾವ್ದನ ತೊಗೊಂಡು ಹಿಂಗೆ ನಾವೇನು ಮಾಡ್ಬೇಕ್ರಿ, ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತ ಚಲೋ ಹೊತ್ನಂಗೆ ಇದನ್ನ ಎರಡೂ ಕಡೆ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೋಬೇಕ್ರಿ.
ಹಿಂಗೆ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋದಂದ್ರೆ ಏನಾಗ್ತೈತ್ರಿ, ಒಳಗೂ ಚಲೋತ್ನಂಗೆ ಫ್ರೈ ಆಕತ್ರಿ. ಯಾಕಂದ್ರೆ ದಪ್ಪ ಇರ್ತೈತಲ್ರ, ನಾವು ಹೈ ಫ್ಲೇಮ್ ಇಟ್ಟು ಫ್ರೈ ಮಾಡ್ಕೊಳ್ಳೋದಂದ್ರೆ ಏನಾಗ್ತೈತಂದ್ರೆ ಒಳಗೆ ಚಲೋತ್ನಂಗೆ ಬೇಯಂಗಿಲ್ರಿ, ಅವು ಫ್ರೈ ಆಗೋದಿಲ್ಲ ಅವು. ಅವಾಗ ನಾವು ಪಾಕನ್ಯಾಗ ಹಾಕಿದಾಗ ಏನಾಗತ್ರಿ, ಹಸಿ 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 ಇರ್ತಾವ್ರಿ. ಈಗ ನೋಡ್ರಿ ಚಲೋತ್ನ್ಯಾಗ ನಮ್ದು ಎಲ್ಲ ಕಡೆ ಹೊಂಬಣ್ಣ ಬಂತ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ ತೆಗ್ಯಾಕತ್ತೀನಿ ರೀ. ಯಾಕಂತಂದ್ರೆ ನಾವು ಇನ್ನೊಂದು ಒಬ್ಬಿ ಮಾಡ್ಬೇಕಂದ್ರೆ ಲೇಟ್ ಆಕತ್ರಿ ಅಲ್ಲೇ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಗ್ಯಾಸ್ ಆಫ್ ಮಾಡ್ಕೊಂಡು ತೆಗ್ದೀನಿ ರೀ. ನಂದು ಪಾಕ ತಣ್ಣಗಾಗೈತ್ರಿ, ಅದಕ್ಕೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿನ್ರಿ. ಪಾಕ ಬಿಸಿ ಇರ್ಬೇಕ್ರೆ ನೆನಪಿರ್ಲಿ, ಪಾಕ ತಣ್ಣನ ಪಾಕನಾಗ ಹಾಕ್ಬೇಡ್ರಿ. ತಣ್ಣನ ಪಾಕನಾಗ ಹಾಕಿದ್ರೆ ಅದು ಪಾಕ ಒಳಗೆ ಹೀರಂಗಿಲ್ರಿ. ಪಾಕ ತಣ್ಣಗಾಗಿದ್ರ ನಾ ಬಿಸಿ ಮಾಡ್ಕೊಂಡಲ್ರಿ, ಹಿಂಗೆ ಬಿಸಿ ಮಾಡ್ಕೊರಿ, ಬಿಸಿ ಮಾಡ್ಕೊಂಡು ಹಾಕೋರಿ. ಈಗ ನಾವು ಮಾಡ್ಕೊಂಡಿದ್ದನ್ನು ಹಾಕೊಂಡು ಅದನ್ನ ಚಲೋತ್ನ್ಯಾಗ ಮುಳುಗಿಸಿ ಇದನ್ನೊಂದು 10 ನಿಮಿಷ ಮುಚ್ಚಿಡ್ರಿ. ಅಂದ್ರೆ ಇನ್ನೊಂದು ಒಬ್ಬಿ ಮಾಡ್ರಷ್ಟು ಮುಚ್ಚಿಡ್ರಿ ನೀವು. ನಾವು ಆಮೇಲೆ ನಾವು ತಕ್ಕೊಂಡಿದ್ವಲ್ರಿ ಅದನ್ನೆಲ್ಲ ಮಿದ್ದುಕೊಂಡು ಮತ್ತು ನಾವು ಈಗ ಮಾಡ್ಕೋಬೋದ್ರಿ. ಈ ಚಲೋತ್ನ್ಯಂಗ ಮಿಕ್ಸ್ ಮಾಡ್ಕೊಂಡಿನ್ರಿ. 10 ನಿಮಿಷ ಆದಮೇಲೆ ಒಂದ್ಸಲ ಹಿಂಗೆ ಕೈ ಆಡಿಸ್ರಿ. ಕೈ ಆಡಿಸಿ ನೋಡ್ರಿ, ಈ ಪಾಕದಿಂದ ಹೊರಗೆ ನಾವು ತೆಗೆದು ಪ್ಲೇಟ್ನಾಗ ಇಟ್ಬಿಟ್ರೆ ಆಯ್ತು ರೀ. ನಮ್ಮ Healthy ಆಗಿರುವಂಥ ರುಚಿಯಾಗಿರುವಂಥ ಫಸ್ಟ್ ಕ್ಲಾಸ್ ಸ್ವೀಟ್ ರೆಡಿ ಆಯ್ತು ರೀ. ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರೆ ನೋಡ್ರಿ, ನಾವು ಒಂದು ವಾರ 15 ದಿವಸ ನೀವು ಎಷ್ಟು ದಿವಸನೇ ಇಟ್ಕೊಂಡು ತಿನ್ಬೋದ್ರಿ. ಆದ್ರೆ ಮಕ್ಕಳು ಅಡ್ಡಾಡ್ಕೊಂತ ತಿಂದ ಖಾಲಿನ ಮಾಡಿಬಿಡ್ತಾರ್ರಿ. ಒಂದೇ ದಿವ್ಸಕ್ಕೆ ಖಾಲಿ ಮಾಡ್ತಾರೆ, ಉಳಿಸೋದ ಇಲ್ಲ. ಹಾಗಾಗಿ ನೋಡ್ರಿ, ನೀವು ಕೂಡ ಒಂದ್ಸಲ ಮಾಡಿ ನೋಡ್ರಿ. ಎಲ್ಲ ಮಕ್ಕಳು ದೊಡ್ಡವ್ರು ಎಲ್ಲರಿಗೂ ಇಷ್ಟ ಆಗ್ತೈತಿ. ಬರೇ ಒಂದು ಗೋಧಿ ಹಿಟ್ಟು ಅಷ್ಟೇ ರೀ, ಜಾಸ್ತಿ ಏನೂ ಖರ್ಚನೇ ಇಲ್ಲ ಇದಕ್ಕೆ. ಒಂದು ಗ್ಲಾಸ್ ಗೋಧಿ ಹಿಟ್ಟು, ಒಂದು ಗ್ಲಾಸ್ ಬೆಲ್ಲ ಇತ್ತಂದ್ರೆ ಇವತ್ತ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸೋದನ್ನು ಮರಿಬ್ಯಾಡ್ರಿ.
ಹಂಗೆ ಹೇಳೋಕ್ಕಿಂತ ನಿಮಗೆ ಓಪನ್.
ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅದ್ರೊಳಗೆ ಪಾಕ ಅಂಥೇಳಿ. ನೋಡ್ರಿ, ಜೇನ್ ಜೇನ್ ಇದ್ದಂಗೆ ಇರ್ತೈತ್ರಿ. ಒಂದ್ಸಲ ಪ್ರೆಸ್ ಮಾಡ್ರಿ, ಯಾವ ಥರ ಪಾಕ ಬರ್ತೈತಂತ ನೋಡ್ರಿ. ಅಲ್ಲಿ ಸೂಪರ್ ಆಗಿರ್ತೈತ್ರಿ. ಒಂದ್ಸಲ ಟ್ರೈ ಮಾಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ ಶೇರ್ ಮಾಡಿರಿ. Thanks for watching. Bye.